ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬಸವನ ಬಾಗೇವಾಡಿ ಪಟ್ಟಣದಲ್ಲಿರುವ ಶ್ರೀ ಬಸವೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಎನ್ಎಸ್ಎಸ್ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದರು. ಇದು ಯಲ್ಲಪ್ಪ ಬಿ ನಾಯಕ ಎಂಬ ಗುರುಗಳ ಸಮ್ಮುಖದಲ್ಲಿ ಸಂಕನಾಳ ಗ್ರಾಮಕ್ಕೆ ಆಗಮಿಸಿ ಸತತ ಏಳು ದಿನಗಳವರೆಗೆ ಊರಲ್ಲಿ ಸ್ವಚ್ಛತೆಯನ್ನು ಮಾಡಿ ಊರನ್ನು ಅಭಿವೃದ್ಧಿಗೊಳಿಸಿದರು. ಕೊನೆಯದಾಗಿ ಊರಿನ ಅಭಿವೃದ್ಧಿಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದರಲ್ಲಿ ಶಿವಾಜಿ ಕೊಂಡಗೂಳಿ, ಮಂಜುನಾಥ ಮನ್ಯಾಳ, ದೇವರಡ್ಡಿ ಗಾಡದಿನ್ನಿ, ಶರಣು ಕೊಂಡಗೂಳಿ, ಶಾಂತಗೌಡ ಹಂಚಲಿ, ಗಣೇಶ ರಾಠೋಡ, ಭೀಮರಾಯ ಹೂಗಾರ, ಸಂಗಪ್ಪ ಕಾಮಲದಿನ್ನಿ, ಸಿಪಿ ಗುಬ್ಬಿ ಮತ್ತು ಊರಿನ ಹಲವಾರು ಯುವಕರು ಕೂಡ ಭಾಗವಹಿಸಿದ್ದರು. ವರದಿ Srishaila Koravara, N K S TV four, Sankanal.
ಎಲ್ರಿಗೂ ನಮಸ್ಕಾರ.
ಎಷ್ಟು?
ಬೆಳಗ ಮುಂಜಾನೆ ಎದ್ದು ಯಾರ್ಯಾರ ನೆನೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿಯ ಎದ್ದೊಂದು ಗಳಿಗೆ ನೆನೆದೇನ. ಯಾಕೆ ಈ ಮಾತನ್ನ ಹೇಳಿದೀನಿ ಅಂತಂದ್ರೆ, ಬಹುತೇಕ ಕೃಷಿಕರು, ರೈತಾಪಿ ವರ್ಗದವರು ಇರ್ತಕ್ಕಂಥ ಈ ಒಂದು ಗ್ರಾಮದಲ್ಲಿ ನೀವೆಲ್ಲ ಒಂದು ವಾರ ಈ ಗ್ರಾಮವನ್ನು ನೋಡಿದಿರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಾ ಸುನೀಲ್ ಸರ್ ಅವರಿಗೆ ನೋಡಿರ್ಲಿಲ್ಲ, ಫೋನಲ್ಲಿ ಮಾತಾಡಿದೆ, ಅನಂತರ ಅವ್ರನ್ನ ಭೇಟಿಯಾದೆ. ಊರಿನಲ್ಲಿರ್ತಕ್ಕಂಥ ಶಾಣು ಸರ್ ಅವ್ರು ಹೇಳಿದ್ರು, ಎಲ್ಲ ಮೆಂಬರ್ ತೆಗೆದುಕೊಡ್ರಿ ಸರ, ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ, ನಾವು ಚುನಾಯಿತ ಪ್ರತಿನಿಧಿಯನ್ನ ಆಯ್ಕೆ ಮಾಡಿದ್ದೀವಿ, ಅವ್ರು ನಿಮ್ ಜೊತೆಗೆ ಇರ್ತಾರೆ, ಅವ್ರ ಜೊತೆಗೆ ನಾವ್ ಇರ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಹಾಗೇನೆ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಆಗಿರ್ತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ತನು ಮನ ಧನ ನಿಮ್ಮೆಲ್ಲ ಕಾರ್ಯಕ್ರಮಕ್ಕೆ ನಾವು ಬೆಂಬಲವಾಗಿ ನಿಲ್ತೀವಿ, ನಿಮ್ ಜೊತೆಗೆ ನಾವಿದ್ದೀವಿ, ಮಾಡ್ರಿ ಕಾರ್ಯಕ್ರಮ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ರು. ನಾ ಆ ಭರವಸೆಯನ್ನು ತೆಗೆದುಕೊಂಡು ನಮ್ಮ ಮಾನ್ಯ ಪ್ರಾಚಾರ್ಯ ಹತ್ರ ತೆಗೆದು ಪ್ರಾಚಾರ್ಯ ಹತ್ರ ಹೋದೆ ನಾನು. ಹೋದಾಗ ಅವ್ರು ಹೇಳಿದ್ರು, ಸಂಕನಾಳ ಬಾಳ ಬೇರಿಕೆ ಅದ, ಹುಷಾರಾಗಿರ್ರಿ ನಾಯಕರಿ ಅಂತ ಅಂದ್ರು.